ಕಾಕ, ಏನು ಮಾಡಿರೋ ಅವನು ಜೀವನದಾಗ ಸಾಲ ಒಂದು ಮಾಡಬಾರ್ದು ನೋಡಪ್ಪ. ಸಾಲಗಾರ ಕಾಟಕ ಹೊರಗೆ ಹೋಗುದಂದ್ರ ಅಂಜಿಕೆ ಬಂದಂಗ ಆಗತ್ತ ಅವನು.
ಸಾಲ ಯಾಕೆ ಮಾಡಕ್ ಹೋಗಿದ್ವು ಯಪ್ಪ? ನೀ ವಿಚಾರ ಮಾಡಿ ಮಾಡ್ಬೇಕಲ್ಲೋ ದೇವ್ರ.
ಏನ್ ಮಾಡೋದು ಕಾಕ, ಸಾಲ ಮಾಡಿದ್ಮ್ಯಾಲ ಗೊತ್ತಾತ್ ನನಗೂ ಮಾಡಬಾರ್ದು ಅನ್ನೋದು.
ಆ
ಏನ್ ಮಾಡ್ತಿ ತಗೋ ನನಪ.
ಸಾಲ ಮಾಡಿದವ್ರು ಎಷ್ಟೋ ಮಂದಿ ಊರ್ ಬಿಟ್ಬಿಟ್ಟ ಹೋಗಿದಾರೋ ಪರಮಾತ್ಮ.
ಹೋಗಿದಾರ ಪಾ ಕಾಕ, ಅವ್ರು ಹೋದ್ಮ್ಯಾಲ ಗೊತ್ತಾತ್ ನನಗೂ ಸಾಲ ಮಾಡಬಾರ್ದು ಅನ್ನೋದ. ನಮ್ ಹುಡುಗಿ ಭೇಟಿಯಾಗಿ ಬರೋಬ್ಬರಿ 2 ವಾರ ಆತ. ಮಕ ಹೆಂಗೈತೆ ಅಂತ ಸುದ್ದ ಗೊತ್ತಿಲ್ಲ.
ಭೇಟಿಯಾಗೇ ಇಲ್ಲ.
2 ವಾರದಿಂದ ಆಕಿ ಮಕ ನೋಡಿಲ್ಲ. ಈಗ ಹೋಗಿ ಆಕಿಗೆ ಭೇಟಿಯಾಗಿ ಬರ್ಬೇಕು ಅನ್ನೋದೊಂದ್ ಐತಿ ನನಗೂ. ಏನ್ ಮಾಡ್ಬೇಕು ಅನ್ನೋದು ತಿಳಿದಂಗ ಆಗೈತೆ ಅವನು. ಏನ್ ಮಾಡ್ತಿ ತಗೋ ಕಾಕ.
ಆಯ್ತು ತಗೋಪ್ಪ, ತಾಯಿ ಮಾತಿ ನೀರ್ ಹಾಸಾಕ ಹೊಕ್ಕ ನಾನು.
ನೀರ್ ಹಸಾಕ್ ಹೋಗವ?
ನೀರ್ ಹಾಕ.
ಆ ತಗೋ, ಹಾಚ್ ಬಾ. ಮಂಕಿ ಕ್ಯಾಪ್ ಇದನ್ನ ಹಾಕೊಂಡು ಹೊರಗೆ ಹೋಗ್ಬಿಟ್ರ ಯಾವ ನನ್ನ ಮಗ್ಗೂ ಗೊತ್ತಾಗೋದಿಲ್ಲ. ನಾನ ಪಕ್ಯ ಅನ್ನೋದು ಯಾವಾಗೂ ಗೊತ್ತಾಗೋದಿಲ್ಲ. ಈಗ ಹಾಕೊಂಡು ಹೋಗ್ಬಿಟ್ರ. ಹಾ, ಬರಬ್ಬರ. ಇವತ್ತ ಹೋಗಿ ನಮ್ಮ ಹುಡುಗಿ ಭೇಟಿಯಾಗಿ ಬಂದ್ಬಿಡೋದ. ಹಬ್ಬ ಯಾರು ಇಲ್ಲ ಈಗ, ಈಗ ಹೋಗ್ಬಿಡೋಣ. ನಮ್ಮ ಹುಡುಗಿ ಫೋನ್ ಹಚ್ಚೋಣ. ಬೇಡ, ಸರ್ಪ್ರೈಸ್ ಸರ್ಪ್ರೈಸ್ ಕೊಡೋಣ ಆಕಿಗೆ. ಎಲ್ಲೆಲ್ಲಿ ಅವನು ನಾನು ಮಾತಾಡತ್ತನ, ಸುಮ್ಮನೆ ಹೋಗ್ಬಿಡೋನು.
2 ವಾರ ಆತ್, ಯಾಕೋ ಪಕ್ಕು ಭೇಟಿ ಆಗ್ಲಿಲ್ಲ. ಬರೀ ಈ ಕೆಲ್ಸ ಆ ಕೆಲ್ಸ, ಇವ್ರಿಗೆ ಹೆಲ್ಪ್ ಮಾಡಿದೆ ಅವ್ರಿಗೆ ಹೆಲ್ಪ್ ಮಾಡಿದೆ ಇದನ್ನ ಅಂತಾನು. ಇವತ್ ಮನಿ ಕಡೆನ ಹೋಗಿ ನೋಡೇ ಬಿಡ್ತೇನೆ ಏನ್ ಮಾಡತ್ತಾನ. ಬೆಟ್ಟಾಗ ಬರ್ತೇನೆ ಇವತ್, ಏನ್ ಬೇಕಾದಾಗ್ಲಿ ಬೆಟ್ಟಾಗ ಬರ್ತೇನೆ ಇವತ್. ಅಯ್ಯ, ಬಾಗ್ಲ ಹಚ್ಚಿದೈತ್ಲಾ, ಎಲ್ಲಿ ಹೋಗ್ಯಾನ ಏನ್ ನೀವು? ಇಲ್ಲೇ ಕುಂಡಿರ್ತೇನೆ, ಬರ್ತಾನ. ಹಾ, ಎಷ್ಟೊತ್ ಹೋಗ್ಯಾ ನೀವ? ಫೋನರ ಹಚ್ಲೇ ನೀವ್ಗ? ಬೇಡ, ಯಾವಾಗ ಬರ್ತಾನ ಅವಾಗ ಬರ್ಲಿ ಅವ್, ಇಲ್ಲೇ ಕುಂಡಿರ್ತೇನೆ ನಾನು. ಮತ್ ಫೋನ್ ಹಚ್ಚಿದ್ರೆ ಇಲ್ಲದೇನ ಅಲ್ಲದಂತ ಏನಾರ ಉಡಾಯಿಸ್ಬಿಡ್ತಾನ. ಬೇಡ, ಮನಿಗ ಬರ್ಲಿ ಅವ್, ಇಲ್ಲೇ ಕುಂತ ಬಿಡ್ತೇನೆ ನಾನು.
ಏನ್ ಪಕ್ಯ ರೊಕ್ಕ ಇಸ್ಕೊಂಡು ಕಂಡು ಕಡೆ ದಿವಸ ಆಯ್ತು. ಬಡ್ಡಿ ಹಂಗ ಇಸ್ಕೊಂಡು ಏನ ಬಡ್ಡಿನೂ ಇಲ್ಲ ಅಸಲು ಇಲ್ಲ, ಅವನ ಮಕ ಸಂಬಂಧ ನಮಗ್ ಭೇಟಿಲ್ಲ. ಏನಿಂದ ಏನ್ ಬೇಕಾದ್ದಾಗಲಿ ಅವನ ಬಾಗಲ್ದಾಗ ಕುಂತ ಉಸುಲ್ ಮಾಡ್ಕೊಂಡು ಬರಬೇಕಂತ ಅಷ್ಟ್ ತಲಿ ಕೆಟ್ಟತ್ ನಂದು.
ನೀ ಬರೇ ಆದೇಶ ಕೊಡ ನನಗ. ನೋಡ, ನಾಲ್ಕ ಮಂದಿ ಕರ್ಕೊಂಡ್ ಬಂದ್ ನಾಲ್ಕು ಚಿರ್ಗಿ ತಿಕೋನ ನೀನು ರೊಕ್ಕ ಎಲ್ಲ ಪೂರ್ತಿ ಎಲ್ಲಾ ವಸೂಲಿ ಆಕತ್ ನೋಡ್. ಮತ್ತ ಕಾರ ನೀ ಬರೀ ಆದೇಶ ಕೊಡ್, ನೀ ಬರೀ ನೋಡಿ ಸಾರಿ ಅಂತ ಬರೀ ನಿಂಗ್ ಹೇಳಿ ನನಗ.
ಬಡಿದು ಬೇಡ, ಬಡದ್ರ ಏನ್ ಆಕೈತಿ? ಬಡಿಯಾಕ ಹೋಗಿ ಎಲ್ರ ಬಡದ ಪೆಟ್ಟ ಐತಿ ಕಾರ ಕಂಪ್ಲೇಂಟ್ ಕೊಟ್ಟ ಅಂದ್ರ ಪೊಲೀಸರು ಬಂದಂದ್ರ ಅದು ಒಂದ್ ಖೇಡ ನಮಗ. ಆ ಬರೋ ರೊಕ್ಕ ಸಮ್ ಬರ್ದಂಗ ಹಾಕೊಂಡ್ ಕುಂಡಿರ್ತಾವ.
ಬ್ಯಾಡ ಬಾ ಹಂಗಿದ್ರ.
ಅದಕ್ಕಾಗಿ ಅವ್ನು ಕುಂತ ನಮ್ಮ ಅಂಜಿಕೆ ಹಾಕೋದ, ಅವ್ಗ ಅಂಜಿಕೆ ಹಾಕ ರೊಕ್ಕ ಸುಮ್ ಮಾಡುದು ಇಂದ ಹೋಗೇ ಬಿಡ್ತಾನ ಇಂದ.
ಬಾ ಹೋಗೇ ಬಿಡ.
ರುದ್ರ್ಯಾ, ಈ ಸಲ ಪಂಚಾಯತ್ ಎಲೆಕ್ಷನ್ ಕೊಡ್ತೀರಲ್ಲ?
ಹೋರಿ ಗೌಡ್ರ. ಈ ಸರಿ ಏನ್ ಕೊಡುದಿಲ್ ಬಿಡ್ರಿ ಗೌಡ್ರನ.
ಯಾಕ?
ಗೌಡ್ರ, ಮೆಂಬರ್ ಆದ್ನಿ, ಚೇರ್ಮನ್ ಆದಿನ್ರಿ.
ಹಾ,
ಇನ್ ಕಡಿಕ್ ನೀರ್ ಊರಿಗೆ ನೀರ್ ಬಿಡಾಕ ಹಚ್ಚಿದಾರ ನನ್ರಿ. ಇಲ್ಲ
ಮೊದಲ ನೀರ್ ಬಿಡ್ತಿದ್ವಲ್ಲ ನೀ ಅರ್ಬಿ ಅವ್ರ ಅರ್ಬಿ.
ಏನ್ ಮಾಡುದ್ ಬರ್ರಿ.
ಈಗ ಇವ ನೋಡುವ ಪಕ್ಯ ಒಬ್ಬ ಹೇಳಿದ ಅವ್ನು ಚಂದ ಹುಡ್ಕುನ ಅವನ ಡಿಸಿ ಹಣ ಮಗ ಇವತ್ತು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಕೆಡಿ ಒದಿನ ಅವ್ನ ಇವತ್ತ.
ಏ ಹುಡ್ಕೊಂಡ್ರಿ ಗೌಡ್ರ ಅವ್ನ. ಏ
ಹಾ, ಎಷ್ಟು ದಿವಸ ಓಡಾಡ್ದು ಇವ್ರ ಮನಿಗಳಿಗೆ?
ಏ
ಅಲ್ಲಿ ನಾವು ಕೈಲೇ ರೊಕ್ಕ ಕೊಟ್ಟು ಮತ್ತೆ ಇವ್ರ ಮನಿ ಮನಿ ಓಡಾಡುದು.
ಏ ಸುಗಂಧ ಬರೋನ್ ನಡ್ರಿ ಗೌಡ್ರ. ಮತ್ತ ಈ ವರ್ಷ ನೀವ ಕೊಟ್ಟು ಬಿಡ್ಬೇಕ್ರಿ ಗೌಡ್ರ.
ಬ್ಯಾಡ ಬಿಡ್ಲೆ, ನಾ ಎಲ್ಲಿದ್ರು ಲೀಡ್ರ ಬಾಲೇನ.
ಗೌಡ್ರ ನಿಮ್ದು ಹವಾ ಫುಲ್ ಊರಾಗ್ರಿ.
ಏ ಹವಾ ಐತಲ್ಲ ಮತ್ತ ನಂದ ಏನ್ ತಿದ್ದಿ ಮಗನ. ಹಾ ಬಾ.
ಎಲ್ಲಿ ಹೋಗ್ಯಾನ?
ಇದಾನ ಬೇ ಮನೆ ಒಂದು ಚಿಲಕ ಹಾಕೇತಲ್ಲಿದ.
ಅದ ಮನಿ
ಇಲ್ಲೇ ಎಲ್ಲಾರ ಹೋಗಿರ್ಬೋದ. ಯಾಕ್ರಿ, ಏನ್ ಕೆಲ್ಸ ಐತ?
ಯಾಕೆ ಏನ್ ಕೆಲ್ಸ? ರೊಕ್ಕ ಇಸ್ಕೊಂಬಂದ ನಾನು.
ರೊಕ್ಕ ಕೊಡೋದ? ಆ
ನನ್ನಂತೆ ಸಾಲ ಇಸ್ಕೊಂಡ ಕಂಡ ಕಂಡ ದಿವಸ ಆಯ್ತು. ಬಡ್ಡಿ ಅವ್ರ ರೊಕ್ಕ ಇಸ್ಕೊಂಬಂದ, ಬಡ್ಡಿನೂ ಇಲ್ಲ ಅಸಲು ಇಲ್ಲ, ಅವನು ಇಲ್ಲ, ಅವನ ಮಕ್ಕಳ ನೋಡಿಲ್ಲ.
ಅಲ್ರಿ ಆಂಟಿ, ಎಂತ ಮಾತ್ ಮಾತಾಡತ್ತೀರಿ ನೀವ? ಅವ್ರ ನಿಮ್ ಕಡೆ ರೊಕ್ಕ ಇಸ್ಕೊಂಡಾರ? ಏನ್ ಮಾತಾಡ್ತಿ ಆಂಟಿ ನೀ?
ಅವ್ರ ನಿನ್ನ ಕಡೆ ದಿನಾನು ಕಾಲ ಕಂಡ ಕಂಡ ದಿವಸ ಆಯ್ತು ರೊಕ್ಕ ಇಸ್ಕೊಂಡ.
ಅಲ್ಲ ಆಂಟಿ, ಕಂಡ್ ಕಂಡವ್ರಿಗೆ ಭಿಕ್ಷುಕಿ ಇರ್ಲಿ ಚಲೋದ್ ಇರ್ಲಿ, ಯಾರ್ ಬೇಕಾದ್ರೂ ಕಷ್ಟ ಒಳಗಿರ್ಲಿ, ಎಲ್ಲಾರ್ಗೂ ಸಹಾಯ ಮಾಡ್ತಾನ ಅವ. ನೀವೇನ್ ಹೇಳತ್ತೀರಿ ಆಂಟಿ?
ಈಮ ಕೊಟ್ಟಾರ ಸಾಲ ಮೊದಲ ಅವ್ರ ಮಕ ಭೇಟಿ ಮಾಡ. ನಾವ್ ಮೊದಲ ಮಕ ತೋರ್ಸ ಅಡ್ಡಾಡ್ತಾನ ತುಡುಗಲೆ. ಯಾರ್ ನೀನು?
ನಾನಾ ಅವನ್ ಲವರ್.
ಆ ಲಪ್ಪಂಗ ಲವರ ನಿನಗ? ಲವರ್ ಅಂದ್ರ ಏನ?
ನಾನು ಅವಂಗ್ ಮದ್ವಿ ಮಾಡ್ಕೋತೇನ.
ಓಯ್ ನಾನು ಸಡಗ್ರ ತಂಗಿ ಬಂಗಾರದಂಗ ಅದಿ, ಬಾಂಡ್ ಹಾಳಾಗಿದಿ. ಈ ಲೊಪ್ಪಂಗನ ಬೆನ್ ಹತ್ತಿದಿ ನೀನು. ಯಾಕ ತಂಗಿ ಮತ್ತೆ ಯಾರು ಸಿಗ್ಲಿಲ್ಲ ನಿನಗ?
ಏನ್ ಬೇ, ಏನ್ ಬಾಯಿಗ್ ಬಂದಂಗ್ ಬಂದಂಗ್ ಮಾತಾಡತಿ?
ಅಲ್ಲ, ಊರ್ ಸಾಲ ಒಂಬತ್ತ ಬಂದ ಆ ಪರಿಮಳ ನಾವ ಮಬ್ಬರಿಗೆ ಮಕ ಮಕ ಭೇಟಿ ಮಾಡುದಿಲ್ಲ. ಕಂಡ ಕಡೆ ಸಾಲಗಾರ ಮಗ ಅದಾನವ. ಅಂತವನ್ ಲವ್ ಮಾಡಿದೆ ಅನ್ಬೇಕು ನೀನು. ಹುಚ್ಚ ಶಾನ್ಯಾಳು ಹೇಳಾರ್ ಕ್ಯಾರ ಯಾರಿಲ್ಲ ಮನ್ಯಾಗ ನಿನಗ?
ನನ್ಗೆ ಹೇಳಾರುನ ಅದಾರ, ಕೇಳಾರುನ ಅದಾರ. ಸುಮ್ಮ ಬಾಯಿಗ್ ಬಂದಂಗ್ ಬಂದಂಗ್ ಮಾತಾಡ್ಬೇಡ ಬೇ, ಸರಿ ಅಲ್ಲ ಅದ.
ಸಿಗಲಿ ಹಂಗಾರ ಸಿಗಲಿ. ಅವನ ಅವನ್ ಯಾರು ಕಟ್ಟದಾರ ರೊಕ್ಕ ಬೈತೇವಂತ ಅವನ್ನ ಬಿಟ್ರಿ ಹೇಳ.
ಬರ್ರಿ, ಕುಂದ್ರ ಬರ್ರಿ. ಆಯ್ತ್ ಮುಖ.
ಲವ್ ಮಾಡ್ಯಾಳ ಅಂತ ಅವ್ನ್ ಲವ್ ಲವ್ ಅಂದ್ರೆ ಏನದ?
ಲವ್ ಅಷ್ಟ ಅಲ್ಲ, ಮದ್ವಿನೂ ಮಾಡ್ಕೊಳಕ್ಕೆ ಅದೇನ್.
ಅಯ್ಯ ಹೋಗ್ತೀವ ಅನುಲಿ ಮದ್ವಿ ಮಾಡ್ಕೊಂಡ ಬರ್ಲ ಅವನ ಕಟ್ಟರಿ ಅವ್ನ್ ಬಡ ರೊಕ್ಕ ವಸೂಲ್ ಮಾಡ್ಕೊಂಡಕ್ಕೆ ನೀನು. ಎದ್ದಿನ ಮಾತು ಎದ್ದಿನ ಕಟ್ಟಿ ಒಳ್ಳೆ ಮಾಡ ಮಕ ಭೇಟಿಯಾಗಿಲ್ಲ ನೋಡ್ರಿ, ಮಾತು ತಪ್ಸಾತಾನವ.
ಅವು ಸಾಲಗಾರ ಮದ್ವಿ ಅಕ್ಕಾಳಂತ ಈಗ ನಮ್ಮಂತ ಹ್ಯಾಂಡ್ಸಮ್ ಹುಡುಗರು ಇನ್ನು ಹೆಂಗ್?
ಇದಕ್ಕೂ
ಓಯ್, ನೀ ಯಾಕೆ ಆಂಗಲ್ ಹ್ಯಾಂಡ್ಸಮ್ ಕಾಣತಿ?
ಇದಕ್ಕೂ ಎಲ್ಲಿ ಕಾಣ್ತತಿ ಅದಕ್ಕ ಬಂದತಿ.
ಹೇಳಾಕತ್ತ ಇವ.
ತಡ್ರಿ ಗೌಡ್ರ ಇಲ್ಲಿ. ಮತ್ ಈ ವರ್ಷ ಏನಾರ ಶಂಕರಂಗುಡಿ ಜಾತ್ರೆಗೆ ಏನಾರ ಕಾರ್ಯಕ್ರಮ ಅದು ಏನಾರ ಹುಡ್ಕೊಂಡಿರುವ?
ಏ ಸಂಕ್ರಮಣ ಜಾತ್ರೆಗೆ ಈ ವರ್ಷ ಅಡಿಸಿ ಹಣ ಮಗನ ಬಾಳ್ ಬಾಳ್ ಚಲೋ ಚಲೋ ಮಂದಿ ಹೇಳಿವೆ.
ಹಾ.
ಮಸ್ತ್ ಅಂದ್ರ ಮಸ್ತ್ ಜಾತ್ರೆ ಮಾಡೋಣ. ಇಲ್ಲ ನೋಡ, ನಮ್ಮ ಕನಕೂರ್ ಮಾಸ್ತರ್ ಇಲ್ಲ, ಅದ ಪೇಡ ನಗರಿ ಧಾರವಾಡದ ಹಿಡಿಲ್ಲ.
ಹಾ ರೀ. ಏ ಮಸ್ತ್ ಆಡ್ಯಾನ್ರಿ, ಮಸ್ತ್ ಆಡ್ಯಾನ.
ಅವ್ರಿಗೂ ಹೇಳಿದೇವೆ.
ಏ ನೋಡ್ರಿ.
ಮುಂದೆ ನಮ್ಮ ಬೊಂಬಾಟ ಬಸ್ಸಾನ ಗೊತ್ತಲ್ಲ, ನಿಲ್ಗುಂದ ಗದಗದವ
ಏ ಬೊಂಬಾಟ್ ಬಸನ್. ಏ ಅವ ಏನ್ರಿ ಪಕ್ಕಾರಿ ಅವ.
ಮಸ್ತ್ ಆಡ್ದಾನ ಅವನು ಜಾನಪದ.
ಹಾ.
ಅವಾಗ ಹೇಳಿದೇವೆ. ಇನ್ನೂ ನೂರಾರು ಕಾರ್ಯಕ್ರಮಗಳಿಗೆ ಮಂದಿಗೆ ಹೇಳಾಕ್ ನಿಂತೇವೆ.
ಗೌಡ್ರ, ಈಗ ಮ್ಯೂಸಿಕ್ ಮೇಲಾರಿನ ಕರ್ಸುನ್ ರೀ.
ಹಾ, ಮ್ಯೂಸಿಕ್ ಮೇಲಾರಿನ ಅವು ಟ್ರೆಂಡಿಂಗ್ ಸ್ಟಾರ್ಲೆ.
ಮನಗಂಡ ಹವಾ ಐತ್ರಿ ಅವಂದ.
ಈಗ ಸದ್ಯ ನಮಗ ಇನ್ನೊಂದ್ 20 ದಿವಸ ಜಾತ್ರೆ ಅಂದ್ರೆ ಸಿಗುದಿಲ್ಲ. ಅವಂಗು ಮಿನಿಮಮ್ ಒಂದ್ ತಿಂಗಳು ಇರ್ತಾರ, ಬುಕ್ ಮಾಡ್ಬೇಕ ಅವನ. ಅವನ್ ಬಿಡ, ಮತ್ತೆ ಯಾರು ಇದ್ರ ಹೇಳ.
ಪರ್ಸು ಕುಲೂರ್ರಿ.
ಪುರ್ಸುಕುಲೂರ
ಏ ನಡು ಊರಾಗ ಕಡದರ ಕಡಿಲಿ ಹೆಂಗ್ ಹವಾ ಮಾಡೈತ್ ನೋಡಿದ್ರಿ ಅವಂದ.
ಅವರೆಲ್ಲ ನಮ್ ಕೈ ಸಿಗುಲ್ ಬಿಡಲಿ.
ಏ ಸಿಗ್ತಾನ್ರಿ ಅವನ್ ಬಿಡ್ರಿ.
ಏ
ಈ ಮಾಳು ನಿಪ್ನಾಗಾರ ಹೇಳ್ರ.
ಮಾಳು ನಿಪುಣಾಳ ಮತ್ತ ದೂರ ಹೋದಿಲ್ಲ ನೀ, ಯಾವ ಬಿಗ್ ಬಾಸ್ ಹೋಗಿದಾನವ.
ನೋಡ್ರಿ. ಏ ಬರ್ತಾನ್ರಿ ಗೌಡ್ರ.
ಏ ಅವರೆಲ್ಲ ನಮ್ ಕೈ ಸಿಗುದಿಲ್ಲ ಬಿಡಪ್ಪ, ರೊಕ್ಕ ಬೇಕಲ್ಲ ಅಷ್ಟು ನಮ್ಮ ತಿಳಿವ.
ಆ ಉದ್ಗಟ್ಟಿ ಅಣ್ಣಾಗ ಹೇಳಿರ ಬರ್ತಾನ್ರಿ ಅವ. ಉದ್ಗಟ್ಟಿಯಾಗ ಒಬ್ಬ ಅಣ್ಣದಾನ ಗೊತ್ತೈತ್ರಿ, ಅವ ದೇವಪ್ಪ ಅಂತ ಹೇಳಿ ಏನೋ ಅದ ನೋಡ್ರಿ ಅವ.
ಹ್ಮ್ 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 ಹ್ಮ್
ಅವಂಗ್ ಹೇಳಿರ ಬರ್ತಾನ್ರಿ ಅವ.
ಏ ಅವರೆಲ್ಲ ನಮ್ ಕೈ ನಿಲ್ಕೊಂಡ್ ನಡಿಲೆ.
ಮತ್ ಯಾರ ಕರ್ಸುನ್ರಿ? ಶಿವರಾಜ್ ಕುಮಾರ್ ಗರ ಹೇಳ್ತೀರಿ ನೋಡ್ರಿ.
ಶಿವರಾಜ್ ಕುಮಾರ್ ಹಟ್ಟಿದ್ರ ಶಿವರಾಜ್ ಕುಮಾರ್ ಹಡ್ಡಿಸಿಗ ಮಗನ, ನೀನ್ ಯಾವ ಕಾಲ್ಮರಿ ಹೊಡ್ಯಾಕಿಲ್ಲ ಅಲ್ಲಿ.
ನೋಡ್ರಿ.
ಅವ ಹೀರೋ ಅವ, ಕರ್ನಾಟಕದ ಅಲ್ಲ ನಮ್ಮ ಇಂಡಿಯಾದಾಗ ಹೆಸರು ಮಾಡಿದಂತ ಹೀರೋ ಅವ. ಅವ್ನ್ ಹೇಳ್ತೇವೆ ನೋಡಿ, ನಮ್ಮಂತ ಸಣ್ಣ ತಡಿವಲೆ, ನಮ್ಮಂತ ಸಣ್ಣ ಹಳ್ಳಿಗೆ ಬಂದಾನವ.
ಇನ್ನ ಅವನು ಬಿಡ್ರಿ. ಈಗ ಅವನು ಬಿಡ್ರಿ, ಸುದೀಪ್ನಾರ ಕರ್ಸ್ತೀರಿ ನೋಡ್ರಿ.
ಈಗಿನ ಕಾಲಮರಿ ತೋಲೆ ನಡಿತೋಲೆ, ನೀನ ಸುಮ್ ನಡಿಯಲ್ಲಿ ಪಟ್ಯಾಗ ಮನಿ ಹೊಂಟೋಲ್ಲ ನಡಿಸ ನಮಗನ ಏನ್ ತಿಳಿವಲ್ಲ ಏನೆಂದು ಇಲ್ಲಂದ್ರೆ ಹೇಳ್ತಿದ್ಯ.
ಗೌಡ್ರ, ನೀವೊಂದ್ 20,000 ಹಾಕೊಂತೀರ ತಗೋರಿ.
ನಾ 20,000 ಹಾಕುದ್ ದೊಡ್ಡ ಮಾತಲ್ಲಲೇ. ಮತ್ ಪಟ್ಟಿ ನೋಡ್ಕೋಬೇಕ ಮಗನ. ಜಾತ್ರೆ ಅಂದ್ರೆ ಏನೇನ್ ಹಂಗಾಗ ಬಂದಾಕತಿ, ಬರೀ ಕಾರ್ಯಕ್ರಮಕ್ಕೆ ಎಲ್ಲಾ ರೊಕ್ಕ ಹಾಕಿದ್ವು ಅಂತಂದ್ರ ಮಂದಿ ಕಾಲ್ಮರಿ ತಗೋತಾರ ನಮಗ.
ಓಟ್ ಗೀಟ್ ಮನಗಂಡ್ ಬೀಳ್ತಾ ತಗೋರಿ ವರ್ಷ ಪಂಚಾಯತಿ ಎಲೆಕ್ಷನ್ಕ. ನೀವು
ಪಂಚಾಯತಿ ಸುದ್ದಿ ತೆಗಿಬ್ಯಾಡ ನಡಿಲೆ, ಏನ್ ಕಾಲ್ಮರಿ ತಗೋಲೆ ಅಡ್ಸ್ಯಾನ ಮಗನ, ಎದಕ್ ಕರ್ಕೊಂಡ್ ಬಂದ ನೀನು ನಡೆ. ಅಡ್ಸ್ಯಾನ ಮಗ ಅದಾನ ನೋಡೋ,
ಕದ ಹಾಕೊಂಡ್ ಹೋಗಿದಾರ್ರಿ ಗೌಡ್ರ ಅವ.
ಹೋಗಿದಾನು, ಬರ್ಲಿ ಬಾ ಬರ್ಲಿ.
ಹೋರ್ರಿ ನೋಡ್ರಿ.
ಏ ಪರವ, ಹಾ ಹಾ ಏನಿ ಏ ಹಡ್ಸ್ಯಾನ ಮಗನ ಗೌಡ್ರದ ಬಂದಾಗ ಹೊಂಟ ಕುರ್ಚಿ ಕೊಡೋದು ಬಿಡಲಿ, ಕುರ್ಚಿ ಕೊಡೋದು ಕಲ್ಕೊಂಟ.
ಹೋಗ್ ಬರ್ರಿ ಗೌಡ್ರ. ಏ ಹೇಳ. ಬರ್ರಿ ಬರ್ರಿ
ಕುಂತ್ಕೊಂಡ್ರಿ.
ಕುಂಡ್ರಿ ಗೌಡ್ರ ಕುಂಡ್ರಿ.
ಹ್ಮ್
ಏನ್ ನೀವು ಈ ಕಡೆ ಬಂದ್ರಿ?
ಹಾ ಬಂದಿವ ಹಿಂಗ ನಾವು. ಮತ್ತ ನೀ ಏನ ಬಂದ್ ಈ ಕಡೆ ಕುಂತಿದ್ಯ?
ಅಯ್ಯೋ ಪಕ್ಯ 20,000 ಸ್ವಲ್ಪ ಕಣ್ಣು ಕಡೆ ದಿವಸ ಏನ್ ಮಾಡ್ರ ಕೊಡಾನ್ರು ಬಡ್ಡಿನ ಇಲ್ಲ ಅಸಲು ಇಲ್ಲ, ಮಕಾನ ಭೇಟಿ ಆಗಿಲ್ಲ ನನಗ.
ಅಲ್ಲ, ನೀವು ಮಂದಿ 1 ರೂಪಾಯಿ ಕೊಡಾಕಲ್ಲ ಹೆಣ್ಮಗಳ ಅಂತ ಅವ್ ಪಕ್ಯಾಗ 20,000 ಕೊಡ್ಸಿದಿ.
ಏನಪ್ಪ ಹತ್ತು ಕರ್ದು ಮಾಡಾಕತ್ತ, ಹತ್ತು ಕರ್ದು ಮಾಡಾಕ ಗೌಡ್ರ, ನಾನು ಹೋಗಿ ಹೋಗಿ ಬೇರೆ ಇಸು ಕೊಟ್ಟೆ, ಲೋಕ ತೋರ್ಸಂತ ಇಸು ಕೊಟ್ಟೇನಿ.
ಹಾ ಹಾ ಆ
ಆಂಟಿರಿ, ನೀವ್ ಕೊಟ್ಟೇರೇನ್ ಇಲ್ಲ ಅನ್ನೋದ ಇನ್ನೂ ಗೊತ್ತಿಲ್ಲ. ಕಂಡ್ ಕಂಡ ಅವ್ರ ಮುಂದ್ ಕೊಟ್ಟೇನ್ ಕೊಟ್ಟೇನ್ ಅನ್ನಕ್ ಹೋಗ್ಬೇಡ್ರಿ. ಸ್ವಲ್ಪ ಬಾಯಿ ಮುಚ್ಕೊಂಡ್ ಕುಂಡ್ರಿ ಅಲ್ಲೇ.
ಆ ಇದ್ದ ಮಾತ್ ಇದ್ದಾಗ ಮಾತಾಡ್ರಿ, ಇಕ್ಕಿದೇನು?
ಪರವ ಯಾರಕ್ಕೆ ಹೆಣ್ಮಗಳ?
ಅದ ಅನ್ನತ್ತನ್ರಿ ಗೌಡ್ರ, ನಾನು ಈಕೇನ್ ಹೊಸ್ದಾಗ್ ಕಾಣತ್ತಾಳ ನೋಡ್ರಿ.
ಅವನ
ಯಾರು ವಾಣಿ? ಹಾ
ಅದ ಗೌಡ್ರ, ಈಕೇನ್ ಹೊಸ್ದಾಗ್ ಕಾಣತ್ತಾಳಲ್ರಿ.
ನೀ ಏನ್ ಎಲ್ಲಾ ಹೆಣ್ಮಕ್ಳಗ ನೋಡ್ಕೊಂತ ಅಡ್ಡಾಡ್ತೀರಿ ಏನ?
ರುದ್ರ್ಯಾ ಕಾಲ್ಮರಿ ತಗೊಂಡೆ ಸುಮ್ಮನೆ.
ಏ ಇಲ್ರಿ ಗೌಡ್ರ.
ನಾ ದೊಡ್ಡ ನೀನ್ ಮಾತಾಡ್ತಾನ, ನಾ ಮಾತಾಡುವ ನಿಂದ ಏನಲ್ಲ ಪಿಸ್ರ?
ಏ ಏನಿಲ್ಲ ತೋರಿ ಗೌಡ್ರ, ಮಾತಾಡ್ರಿ ನೀವು.
ಏನ್ ಹೆಸರು ನಿಂದ?
ಸಂಜು.
ಯಾವರಕ್ಕೆ?
ಯಾಕ ಕಾಕಾ ಉಸಾಬರಿ ಬಾಳ್ ಮಾಡತಿ?
ಹ ಹ ಯಾವ್ರಾಕೆ ಅಂತ ಕೇರಿ, ಏನ್ ದೊಡ್ಡ ಇಕ್ಕಿದೇನು? ಯಾವ್ರಾಕೆ ಅಂತ ಕೇಳಿದಪ್ಪ, ಹೆಸರು ಕೇಳಿದಿ ಹೇಳ್ದಿ. ಏನೇನು ಊರ ಐತಲ್ಲ ನಿನಗ? ಐತಲ್ಲ ಊರ?
ಬಿಟ್ಟು ಬಂದ್ ಹಳ್ಳಾಕಿ.
ಪೆಟ್ಟು ಬಂದಳ್ಳಿ. ಚಲೋ ಒಂದು ಒಂದು ಓಡಿಸ್ಕರಿಸ ನೀನು. ಮತ್ತೇನ ಪಾರವ?
ಏನ್ರಿ ಗೌಡ್ರ, ಏನ್ರ ದೂರ ಬಂದಿದ್ರಲ್ ನೀವು, ನಿಮ್ದು ಏನ್ ಕೆಲ್ಸ ಇತ್ರಿ ಕಡೆ?
ನಾನು ಸ್ವಲ್ಪ ಪಕ್ಯಾಗ ಭೇಟಿ ಹಾಕಿ ಬಂದಿನಿ ಹೇಳವ ಹಂಗ ಸ್ವಲ್ಪ ನಮ್ದು.
ಯಾಕ್ರಿ, ಏನ್ ತಗದಿತ್ರ?
ಏನ್ ಮಾಡ್ತಿ ಬಿಡವ, ನಮ್ಮದು 30,000 ಸಾಲ ತಗೊಂಡ ನಾ ಕಡೆ.
ಏನ್ರಿ ಗೌಡ್ರ, ನಾವೊಬ್ಬ ಹುಚ್ಚ ಆದೇನಂತ ನೀನು ಹಂಗ ಮಾಡ್ರಿ.
ಏನ್ ಮಾಡ್ತೀರಿ, ಇಂಥ ಹಡಿಸ್ಯಾನ ಮಕ್ಳು ಇರ್ತಾರಲ್ಲ, ಇವ್ರು ಓದೋದ ಸಿಗಸ್ತಾರ ನಮ್ಗೆ. ಎಲ್ಲಿ ಕೇಳ್ಯಾರ ಗೌಡ್ರ ಕೊಡ್ರಿ, ಚಲೋ ಅದನ್ನ ಕೊಡ್ರಿ ಅಂತ ಹೇಳ್ತಾರ. ನಾವು ಕೊಟ್ಟ ಕ್ಯಾರಿ ಹಡಿಸಿಗಣ ಮಕ್ಕಳ ಮನಿಗೆ ನಾವು ಓಡಾಡ್ಕೊಂತ ಹೋಗೋದು.
ಓಡಾಡ್ಕೊಂತ.
ಕೈಲೇ ಕೊಟ್ಟ.
ಹಾ, ಈಗ ನೀವು 30,000 ಕೊಟ್ರಿ, ನಾನು 20,000 ಕೊಟ್ಟನ್ರ.
ಹಾ, 30,000 ಕೊಟ್ಟನ. ಹಾ ಹಾ,
ಕಾಕಾರಿ, ಏನ್ ಹೇಳ್ತೀರಿ ನೀವು? ಪಕ್ಕು ನಿಮ್ ಕಡೆ 30,000 ರೂಪಾಯಿ ತಗೊಂಡನು.
ಪಕ್ಕು ಈಕೇನುವಾ ಪರವ ಪಕ್ಕು ಅದು ಅಂತ ನಮಗ.
ಹಾ, ಪಕ್ಕು ಅಂತವ.
ಪಕ್ಕು ಏನಾಗ್ಬೇಕು ನಿನಗ?
ನಾವ್ ಲವರಿ.
ಲವ್ವರ? ಮತ್ತೆ ಲೋಪರ್ ಸಿಗ್ಲಿಲ್ಲ ನಿನಗ? ಅಯ್ಯೋ ಕರ್ಮ, ಇವ್ನ ಅವನು ಹೊಲ ಹೊಲ ಅಡ್ಡಾಡ್ರು ನಮ್ಗೆ ಯಾವ ಸಿಗಲ್ರು ಇಂತಾರ.
ಅಲ್ಲ ಕಾಕಾ, ವಯಸ್ ನೋಡ್ನಿಂದ ಕೂದ್ಲ ಬೆಳಗಾಗಿ ಡಾಯ್ ಹಚ್ಕೊಳತಿ, ಮಾತ್ ನೋಡ್ ನಿನ್ನು.
ಹಾ, ವಯಸ್ಸ ಏಯ್ 18 ವರ್ಷದ ಹುಡುಗರಿಗೆ ಆಗತ್ತ ಬೆಳ್ಳಗ. ಈ ಹಡಿಸ್ಯಾಣ ಮಗ್ಗ ಆಗಿದ್ದು ನೋಡಿ ಎಲ್ಲ ಹೆಂಗ ಹಚ್ಕೋತಾನ. ನೀ ಬರೇ ಕೂದಲ ನೋಡಿ ಹೇಳಿದಲ್ಲ. ನೋಡುವ ಪರವ, ಅವನು ಏನಾರ ಅವನ್ ಬಿಡುವ.
ಏನ್ರ
ಈಕೆ ಅವನು ಲವರ್ ಆಗೋಳು, ಲೋಪರ್ ಆಗೋಳು, ನಮಗ್ ಏನ್ ಆಗೋದೈತಿ?
ಅವ್ನ ಲೋಪಾರ ಅವ್ನ ಲೋಪಾರ ಬೆನ್ ಹತ್ತಾಳ
ಕಾಕಾ, ಅವ್ನ್
ಹಾ,
ಆಕಿ.
ಲೋಪರರ ಇರವಾಲ್ ಏನಾರ ಇರವಾಲ್, ನಾ ಅವ್ನ್ ಜೋಡಿ ಮದ್ವಿ ಮಾಡ್ಕೋತೇನೆ. ನಿಮ್ಗ್ ಅದ ಎಲ್ಲಾ ಉಸಾಬರಿ ನೀವ್ ಎದಕ್ ಬಂದೇರಿ ಅಷ್ಟ ಹೇರಿ, ಜಾಸ್ತಿ ಮಾತಾಡ್ಬೇಡ್ರಿ.
ಓ ಮದ್ವಿನೂ ಮಾಡಿಕೊಳಕೆ ನಿಕ್ಯ
ಗೌಡ್ರ, ಎದಕ್ ಬಂದೇವ್ ಅನ್ನತ್ತಾಳ ನೋಡ್ರಿ. 30,000 ಕೊಡುವುದನು ಕೊಡಂತ ಹೇಳ್ರಿ ಈಕಿಗೆ.
ಹಾ,
30,000 ಕೊಡೋದನ್ನ ಹಡಿಸ್ಯಾಣ ಮಗ ಕೊಡ್ತೇನೆ ನೀನು
ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡ್ಕೊಂಡತ್ರಿ, ಬಾಂಡ್ ಪೇಪರ್ ಮ್ಯಾಗ ಗೊತ್ತಿಲ್ರಿ.
ಮತ್ತ? ಹಾ, ಒಂದ್ ಹೇಳ್ಕೊಂಡ್ ಹೋಗ್ಕವನ.
ಹಾ
ಹಾ, ಏನ್ ತಿಳ್ತೀರಿ ನಮ್ಮನ್ನ?
ಬರ್ಲಿ ಅವ್ ನೋಡೋಣ.
ಹಾ
ಗೌಡ್ರ,
ಬೇಡ ಇಲ್ಲ ಅವ.
ಹಾ.
ನಿಮ್ಗ ಎಟ್ ಬೇಕಾದತ್ತ ಮಾತಾಡ್ತಾಳಲ್ರಿ ಈಕೆ.
ಏ ಕರಿ ಬಾಯ್ ಮುಚ್ಚ, ಅವ್ ಬರ್ಲಿ ನೋಡ್ತೇನೆ ನಾ ಆಮೇಲೆ.
ಈಕು ಹಾ, ಯಾರು ಅವನು ನೋಡ್ತೀವ, ನಾನ್ ನೋಡ್ತೀವ? ಹಾ, ಏನೋ ತೇದಾಳಿಕ್.
ಏನ ನೋಡಕ್ ಹೋಗ್ಲಿ.
ಹಾ, ಮತ್ತ ಶಿವರಾಜ್ ಕುಮಾರ್.
ಕೊಟ್ಟದನ ನಮ್ದ ಶಿವರಾಜ್ ಕುಮಾರ್ ಅಂತ ನನ್ ಪಕ್ಕು ಅದ.
ಥೂ, ಇವನು ಅವನು 2 ವಾರ ಆಗಿತ್ತು ನಮ್ಮ ಹುಡುಗಿ ಭೇಟಿ ಆಗ್ಬೇಕಂತೇಳಿ ಹೋದ್ರ ಅವನವನು ಭೇಟಿ ಆಗ್ಲಿಲ್ಲ. ಆಕಿ. ಎಲ್ಲಿ ಹೋಗಿದಾಳು ಏನು? ಅಯ್ಯೋ ಯಪ್ಪ, ಸಾಲಗಾರ ಎಟ್ರು ಇಲ್ಲೇ ಬಂದಾರಲ್ಲೋ ಮಾರಾಯ. ಹಾ, ಹೆಂಗ್ ಮಾಡೋದು ಇನ್ನ? ಮಕ ಅಂತೂ ಗೊತ್ತಾಗುಲ್ಲ, ಏನಾರ ಮಾಡೋನು.
ಯಾರಪ್ಪ?
ನಾ ಪಕ್ಕೇನ್ ದೋಸ್ತ ಅಲ್ರಿ.
ಪಕ್ಯಾನ್ ದೋಸ್ತ?
ಹ್ಞೂನ್ರಿ.
ಏ ಪರವ, ನೀವು ಸಾಲ ಕೊಟ್ಟಿರ್ಬೇಕ ಅವಾಗ.
ಎಸ್.
ಕಾಕ, ಸಿಕ್ ಸಿಕ್ಕಂಗ್ ಮಾತಾಡ್ಬೇಡ. ಎಲ್ಲಾರು ನನ್ ಸಾಲಾನ ಇಸ್ಕೊಳಕ್ ಬಂದಿರ್ತಾರೆ. ಬಾಯ್ ಮುಚ್ಕೊಂಡ್ ಕುಂಡ್ರಿಲ್ಲ, ಬರ್ತಾನ ಅವ್.
ಈ ಹೆಣ್ಮಕ್ಳು ಏನಕ್ಕೆ ಮಕ ಮುಂದ್ ಮಾಡಿಬಿಟ್ಟಾಳ ಈಕೆ?
ಹೆಂಗಾರ ಹುಟ್ಟುವಲ್ಲಿ ನಿಂಗದಕ್ ಬೇಕು.
ಗೌಡ್ರ, ಏನ್ ನೋಡ್ರಿ, ಹಿಂಗ ಬರತ್ತಾಳ್ರಿ.
ಅಲ್ಲ, ಈ ರುದ್ರಿ ಅಡ್ಸ್ಯಾನ ಮಗನ ಹೇಳಕ್ ಬರತ್ತ ಹೇಳಕ್ಕೆ ಹವಾ ಹೇಳ.
ಏನ್ರಿ ಎಟ್ಟ ನಮ್ ಗೌಡ್ರು ಮನಗಂಡ ಹವಾ ಐತ್ರಿ ಊರಾಗ.
ಅದಲ್ಲೇ.
ಏನ್ಲೇ?
ಏನಿಲ್ರಿ, ಹಂಗೆ ಬಂದಿನಿ ಹೇಳ್ರಿ.
ನಿನ್ನ ಹೆಸರು ಏನ್ಲ?
ನನ್ನ ಹೆಸರು ಶಿವ್ಯಾರಿ.
ಹ, ಶಿವ್ಯಾ? ಶಿವ್ಯಾ ಯಾವ ಮತ್ತೆ ಎಲ್ಲಿ ನಿನ್ ಊರಾಗ ಬಿಡಲ್ಲ ಇಲ್ಲ ಅಡ್ಸ್ಯಾನ ಮಗನ ಒಮ್ಮೆ.
ನೀನ ರೊಕ್ಕ ಕೊಟ್ಟೆನ ಅವಾಗ?
ಏ ಇಲ್ಲೇ ಇರ್ತಾನ ತೋರ್ನ.
ಏನೋ ನಿಂದ?
ರುದ್ರ್ಯಾ ನೋಡ್ಲಿ, ಬರ್ಲಿಲ್ಲ ಅಡ್ಸ್ಯಾನ ಮಗ ಇನ್ನ ಇವ.
ಏನ್ರಿ ಗೌಡ್ರ, ನಾನು ನೋಡತ್ತೇನ್ರಿ, ಊಟದ ಟೈಮ್ ಒಂದ್ ಆತ್ರಿ ನನಗ, ಹೊಟ್ಟಿ ಹಸಿತೈತ್ರಿ.
ಹಾ, ನೀ ಎಲ್ಲಿ ಹಿಂಗ್ಯಾಕ್ ಹಾಕೊಂಡಿ ಅಡ್ಸ್ಯಾನ ಮಗನ ತಲಿಗೆ?
ಬೆಕ್ಕ ಬೆಕ್ಕ ಕಡ್ದತಾಳ್ರಿ.
ಬೆಕ್ ಕಡ್ದತ್ಯ?
ಹ್ಞೂ ಹ್ಞೂ.
ಬೆಕ್ ಮಕ್ಕ ಕಡ್ದತಿ, ಮತ್ತೆ ಎಲ್ಲಿ ಕಡ್ದಿಲ್ಲ?
ಅಯ್ಯೋ,
ತೆಗಿಯೋ ಅಡ್ಸ್ಯಾನ ಮಗನ ತೆಗಿಯ.
ಏ ನೋಡ್ರಿ ಅಂದ್ರೆ ನೀವು ಅಂಜೆ ಬಿಡ್ತೀರಿ.
ಏ ನಾವ್ಯಾಕಂದ್ರಿ ಮಕ್ಕಳಿಗೆ ಜೇನ್ ಹುಳ ಕಡ್ದತಿ? ತೆಗಿಯ,
ಏ ಏನ್ ಲೇ ನಿಂದ?
ತೆಗಿವಲ್ಲ ಆದ್ರೆ
ನೆಟ್ಗ ನಿಂದಿರ್ಲ. ಇವಂದ್ ಒಂದ್ ಕಾಟ ಹತ್ತೈತ್, ನೀ ಒಂದದಿ.
ನನ್ ಕಾಟ ಆಗೋದ್ರ 30,000 ರೂಪಾಯಿ ಕೊಡ ಮಕ್ಕಳು ಮನಿಗೆ.
ಕೊಡ್ತೇನ್ ತಡಿಯೋ ಕಾಕ, ತಡಿ ನೋಡೋಣ ಬರ್ಲಿ ಪಕ್ಕು.
ನಮ್ಮ ಪಾರವನ್ನು ಕೊಡ 20,000.
ಕೇಳ ಬಿಡ್ತೇನ್. ಏನ್ಲೇ ಏನೋ ನಿಂದ ಒಂದ್ಸಲ ಹೇಳ ಹೇಳ ಸಾಯ.
ಯಾ ಬಾರ್ಲೆ ಮುಂದಿಲ್ಲ ಪಾರವ ನೋಡಿ ಹಾಕೊಂಬ ನಾನು.
ಆ ತಗೋಬೇಡ ಅಂತ.
ನಾ ಆಗ ಅಯ್ಯಪ್ಪ ಏನ್ಲೇ? ಏಯ್ ಬರ್ರಿ. ಏ ರುದ್ರಿ, ಚಂದ.
ಏ.
ದೂರ್ ಸರಿ.
ನಮ್ ರೊಕ್ಕದ ಏನ್ ಮಾಡ್ಲಿ? ರೊಕ್ಕ ಅಡ್ಸಿ ಮಗನ 15 ದಿವಸ ಆತು ಊರಾಗ ತಿರ್ತಿ ಚಡ್ಡಾಡಕತ್ತಿದ್ದಿ.
ಕೊಡ್ತಾನ್ರಿ.
ಯಾವಾಗ ಕೊಡವ್ರ?
ಅಯ್ಯ, ಅಯ್ಯ, ಇನ್ನೊಂದ್ 2 ದಿವಸ ಟೈಮ್ ಕೊಡ್ರಿ, ಕೊಡ್ತಾನ.
ಏನ ಮರ, ನಿನಗ್ ನಡಕ್ ಮಾಡಿ ನಾ ಇಸು ಕೊಟ್ಟರ ಇಲ್ಲಿ ಗೌಡ್ರ ಕಡೆ.
ಏ, ನೀನೇ ಕೊಟ್ಟಾರ ಹಂಗ ಮಾಡ್ತಾರೆ, ಮಾತಾಡ್ತಿಲ್ಲ ಮಾರಾಯ.
ರುದ್ರ, ಅವ್ರ ರೊಕ್ಕ ಕೊಡದ್ರಿ ನಿನಗ ಬೂಟ್ ಹರಿತಾವ ಮತ್ ಹೇಳಿದಲ್ಲ.
ಅಯ್ಯಪ್ಪ.
ಹೇಳ.
ಏ.
ಇಲ್ಲ, ಏ, ನಾನ್ ರೊಕ್ಕ ಯಾವಾಗ ಕೊಡವ? ಇಡೀ ತಿಂಗಳ ದಿವಸ ಆತ್ ಮಾರಿ ನೋಡಿಲ್ಲ.
ಇನ್ 3 ದಿವಸ ತಡ್ಕೊ, 3 ದಿವಸ ತಡ್ಕೊ.
ಏನ್ ಆಗುದಿಲ್ಲ, 3 ದಿವಸ ತಡ್ಕೋ, 6 ದಿವಸ ತಡ್ಕೋ ಆಗುಲ್ಲ.
ಮೂರ್ ದಿವಸ ಅಲ್ಲ, 3 ತಾಸು ರೊಕ್ಕ ನನ್ ರೊಕ್ಕ ಬೇಕಾ ಈಗ?
ಅಲ್ಲ ಪಕ್ಕು, ಏನಿದೆಲ್ಲ?
ಇಲ್ಲಕ್ಕ, ಈಗ ಹೆಂಗ್ ಮಾಡ್ಬಾರ್ದು ಗೌಡ್ರ, ನಮ್ಮ ಹೊಲದಾಗ ಜೀಪ್ ಕಿಟ್ಕೊಂಡ್
ನಡಿಲೆ, ಹೋಗ್ ಹೋಗ್ ಹೋಗ್.
ಏನ ಪಕ್ಕು, ಇದೇನೆಲ್ಲ?
ತಡ್ರಿ ತಡ್ರಿ, ಒಂದ್ ಫೋನ್ ಬಂದ ತಡ್ರಿ, ಫೋನ್ ಬಂದ ತಡ್ರಿ, ಫೋನ್ ಬಂತ.
ಎಂತ ಫೋನ್ ತಗೋಲೆ ಇದ?
ಏ, ಫೋನ್ ಬಂದ ತಡ್ರಿ.
ಮಾತಾಡ.
ಹಲೋ, ಹಾ, 15 ಲಕ್ಷ ರೂಪಾಯಿ ನನ್ನ ಅಕೌಂಟ್ಗ? ಯಾರು, ಬುಲ್ಬುಲ್ ಕಂಪ್ನಿ? ಹಾ, ಎಸ್ ಎಸ್ ಎಸ್. ಗೌಡ್ರ, ಎಷ್ಟ್ ರೊಕ್ಕ ಕೊಡ್ಬೇಕು ನಿಮ್ದು?
ನಂದ 30 ಲಕ್ಷ ಬಡ್ಡಿ, 30,000.
30,000.
35,000 ಆಕತ್ರಿ ಗೌಡ್ರ.
5,000.
ಏ, ತಡ್ಕೋರಲ್ಲಿ, ತಡ್ಕೋ ತಡ್ಕೋ, ನಿಂದ
30,000 ರೂಪಾಯಿ ಅಸಲ, 5,000 ರೂಪಾಯಿ ಬಡ್ಡಿ.
10,000 ತಗೋರಿ ಬಡ್ಡಿ, 10,000 ತಗೋರಿ, 40,000 ನಾಳೆ ತಂದ ಮಕ್ಕದ ಮೇಲೆ ಒಗಿತಾನ.
ನಮ್ ಗೌಡ್ರಿಗೆ ಯಾಕ್ ಕೆಟ್ಟ
ಏ ರುದ್ರ್ಯಾ, ತನಗ ನಿಂದ್ರದಟ್ಟ, ತನಗ ನಿಂದ್ರದಟ್ಟ.
ರೊಕ್ಕ ಇಸ್ಕೊಂಡ್ ಕೊಟ್ಟವ್ನ ನೀ ಅಲ್ಲ.
ತಡಿಲೆ.
ತನಗ ನಿಂದ್ರದಟ್ಟ. ಪಾರವ, ನಿಂದ ಎಟ್ ಕೊಡ್ಬೇಕು?
ಪಾರವ್ವ.
ಏನು? ಹವಾ ಹಂಗೈತು, ಹವಾ ಹಂಗೈತ್ ನಮ್ದ.
ರೊಕ್ಕ ಇಸ್ಕೋಬೇಕಂದ್ರ ಎಷ್ಟ್ ಚಂದ ಇಸ್ಕೊಂಡಿದ್ದೆ.
ಏ, ತನಗ ನಿಂದ್ರದಟ್ಟ, ರೊಕ್ಕ ಕೊಟ್ಟ ನೀ ಅಲ್ಲ ಆಕೆ. ಎಟ್ ಕೊಡ್ಬೇಕು ನೀನು?
20,000 ರೂಪಾಯಿ, 20,000 ರೂಪಾಯಿ ಬಡ್ಡಿ ಕೊಡಲ್ಲ.
20,000 ರೂಪಾಯಿ, 20,000 ರೂಪಾಯಿ ಬಡ್ಡಿ, ಟೋಟಲ್ 40,000. ನಾಳೆ ಬಂದ ಮಕ್ಕದ ಮೇಲೆ ಹೋಗಿತಾನು, ತಗೊಂಡು ಎಣಿಸ್ಕೊಂಡ್ ಹೋಗ.
ಮಕ್ಕದ ಮ್ಯಾಗ ಹೋಗಿದ್ದು.
ಏನಿದೆಲ್ಲ?
ಬುಲ್ಬುಲ್ ಕಂಪ್ನಿ ಐತಲ್ಲ, ಬುಲ್ಬುಲ್ ಕಂಪ್ನಿ, ಆ ಕಂಪ್ನಿಯಿಂದ ನನಗೆ 15 ಲಕ್ಷ ರೂಪಾಯಿ, 15 ಲಕ್ಷ ರೂಪಾಯಿ ಬರತಾವ, 15 ಲಕ್ಷ.
20,000ಕ್ಕೆ 20,000 ರೂಪಾಯಿ ಬಡ್ಡಿ ಯಾರ್ ಇಸ್ಕೋತಾರ? ಆದ್ರೂ ನಾವ್ ಕೊಡ್ತೇವ್, ತಗೊಂಡ್ ಹೋಗ್ರಿ.
ಈ ಒಂದು 5,000 ಬಡ್ಡಿ, ಬರೀ 5,000, 10,000 ಕೊಡ್ತಾನೆ ಅಂತ. ತಗೊಂಡ್ ಹೋಗೋ ಗೌಡ, ತಗೊಂಡ್ ಹೋಗ.
ನಾಳೆ ನಿನ್ನ ಕೊಡ್ಲಿಲ್ಲ ಅಂದ್ರೆ ನೀನ್ ಬಿಡ್ತಾನೆ ಇಲ್ಲ.
ಬಿಡುದಿಲ್ಲ.
ಕೊಡ್ತೇವ್.
ಹಾ, ನೋಡೋಣ ಅಂತ.
ನೋಡ, ಮತ್ತ ಬುಲ್ಬುಲ್ ಕಂಪ್ನಿ, ಬುಲ್ಬುಲ್ ಕಂಪ್ನಿ ನೋಡ್ಕೊರ.
ಏ, ನಮಗೇನ ರೊಕ್ಕ ಕೊಡ ಸಾಕು.
ಸ್ಪೀಕರ್ ಇಡ್ತಾನೆ, ಕೇಳಿಸ್ಕೋರಿ ಏನ್ ಹೇಳ್ತಾರ ಅಂತೇಳಿ.
ಇಡು ಸ್ಪೀಕರ್ ಇಡು.
ಹಲೋ.
ಹಲೋ, ನಾವು ಬುಲ್ಬುಲ್ ಕಂಪ್ನಿಯಿಂದ ಮಾತಾಡೋದು. ದಯವಿಟ್ಟು ಕ್ಷಮಿಸಿ, ಬೇರೆಯವರಿಗೆ ಫೋನ್ ಮಾಡಲು ಹೋಗಿ ನಿಮಗೆ ಬಂದಿದೆ.